ಲಬಲಬೋ ಅಂತ ಬಡ್ಕೊಂಡು ಹೇಳ್ತಾರಂತೆ. ಬೀದಿ ಬೀದಿಲೋ ವಿನಾಯಕುಡು ವಲವಲ ಏಡ್ಚೇನು. ಬೀದಿ ಬೀದಿಗಳಲ್ಲಿ ಗಣೇಶ ಲಬಲಬೋ ಅಂತ ಬಡ್ಕೋತಾನೆ. ಬೀದಿ ಬೀದಿಗಳಲ್ಲಿ ನೀವು ಎಲ್ಲೆಲ್ಲ ಕೂರಿಸಬಾರದ ಜಾಗದಲ್ಲೆಲ್ಲ ನನ್ನನ್ನು ಕೂರಿಸಿ ನನ್ನ ಮುಂದೆ ಹಾಡಬಾರದ ಹಾಡು, ಮಾಡಬಾರದ ಡ್ಯಾನ್ಸು, ಮಾಡಬಾರದ ಕೆಲಸಗಳೆಲ್ಲ ಮಾಡ್ತೀರಾ.
ಎಸ್ ಎ ನ್ಯೂಸ್ ಕರ್ನಾಟಕ ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ಕೆ ಗುರುದೇವ್, ಪರಿಸರವಾದಿ, ವಿಚಿತ್ರ ವಿಸ್ಮಯಗಳ ಸಂಗ್ರಹಕಾರ.
ಸ್ವಾತಂತ್ರ್ಯ ಪೂರ್ವ ಸಂಗ್ರಾಮದಲ್ಲಿ ಲೋಕಮಾನ್ಯ ತಿಲಕರು ನಮಗೊಂದು ಕರೆ ಕೊಟ್ಟಿದ್ರು, ಬೀದಿ ಬೀದಿಗಳಲ್ಲಿ ಗಣೇಶನನ್ನು ಕೂರಿಸಿ ಗಣೇಶನ ಆರಾಧನೆ ಮಾಡ್ರಿ ಅಂತ. ಏನಕ್ಕೆ ಕರೆ ಕೊಟ್ಟಿದ್ರು ಅಂತಂದ್ರೆ, ಬ್ರಿಟಿಷರು ನಮ್ಮ ಮೇಲೆ ಮಾಡ್ತಿದ್ದಂತ ದೌರ್ಜನ್ಯ ದಬ್ಬಾಳಿಕೆಗಳನ್ನ ನಮ್ಮ ಜನಕ್ಕೆ ಅರಿವು ಮೂಡಿಸೋದಕ್ಕಾಗಿ ಸಭೆ ಸೇರ್ಬೇಕಾಗಿದ್ದು, ಜನ ಬೇರೆ ಏನೇನ ಕಾರಣ ಹೇಳಿದ್ರೆ ಸೇರಿಸ್ತಾ ಇರ್ಲಿಲ್ಲ. ದೇವರನ್ನು ಕೂರ್ಸೋ ಹೆಸರಲ್ಲಿ ಈ ಕಾರ್ಯಕ್ರಮವನ್ನ ಅವರು ಆಯೋಜನೆ ಮಾಡಿದ್ರು ಸ್ವಾತಂತ್ರ್ಯ ಪೂರ್ವ ಸಂಗ್ರಾಮದಲ್ಲಿ. R S S Ganapati, B J P Ganapati, Congress Ganapati, ದಳದ ಗಣಪತಿ, ಈ ತರ ಹೆಸರುಗಳಲ್ಲಿ ತಗೊಂಡೋಗಿ ನೀರುಗಳಲ್ಲಿ ವಿಸರ್ಜನೆ ಮಾಡ್ತೀವಿ. ಆ ಗಣಪತಿಗೆ ಮೆತ್ತಿದ ಬಣ್ಣಗಳಿದೆಯಲ್ಲ, ಆ ಬಣ್ಣಗಳಲ್ಲಿ ಇರ್ತಕ್ಕಂಥ ಲೆಡ್, ಸೀಸದ ಅಂಶ, ಬೇರೆ ಬೇರೆ ಅಂಶಗಳು ನೀರಲ್ಲಿ ಕರಗುತ್ತವೆ. ಆ ಕರಗಿದ ನೀರನ್ನು ಕುಡಿದ ದನಕರುಗಳು ಕರೆಯ ಹಾಲಲ್ಲಿ ಲೆಡ್, ಸೀಸದ ಅಂಶ ಬರ್ತಾ ಇದೆ. ಅಂತ ಹಾಲನ್ನ ನಾವು ಕುಡಿತಾ ಇದೀವಿ, ನೀರನ್ನ ಮಲಿನ ಮಾಡ್ತಾ ಇದೀವಿ. ನೀರಿಗೆ ಹಾಕಬಾರದ ವಸ್ತುಗಳನ್ನೆಲ್ಲ ಹಾಕಿ ಗಣಪತಿ ವಿಸರ್ಜನೆ ಹೆಸರಲ್ಲಿ ನೀರಿನ ಮೂಲಗಳನ್ನ ಹಾಳು ಮಾಡ್ತಾ ಇದ್ದೀವಿ. ಇದು ಸರಿಯಾದ ಕೆಲಸ ಅಲ್ಲ, ಇದು ಬೇಡ.